ಹಾಯ್ ಫ್ರೆಂಡ್ಸ್, ಅವನ ಮತ್ತು ಶ್ರಾವಣಿ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಹಾಗೆ ನಿಮಗೂ ಕೂಡ ಅವನ ಮತ್ತು ಶ್ರಾವಣಿ ಸೀರಿಯಲ್ ಡೈಲಿ ಅಪ್ಡೇಟ್ಸ್ ಬೇಕಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇಲ್ಲಿ ಭಯಪಟ್ಟಿದ್ದಾಳೆ. ಈ ಕಡೆ ತುಂಬಾ ಕ್ರೂರವಾಗಿ ನಡ್ಕೋತಿದ್ದಾನೆ ಇಲ್ಲಿ ವಿಕ್ಕಿ. ವಿಕ್ಕಿ ಕ್ರೂರ್ತನ ನೋಡಿ ತುಂಬಾ ಭಯಪಟ್ಟಿದ್ದಾಳೆ ಇಲ್ಲಿ ಆದ್ಯ. ಇಲ್ಲಿ ನಾನು ಅಣ್ಣನಿಗೆ ಹೇಳ್ತೀನಿ ಹೇಳು, ಏನು ಮೈಕೈ ಮುಟ್ತಿದ್ದಾನಂತ ಹೇಳ್ತೀಯಾ ಅಥವಾ ಏನು ಹೇಳ್ತೀಯ ಹೇಳು, ನೀನು ಈ ಥರ ಮಾಡಿದ್ರೆ ನೀನು ಹುಟ್ಟಲ್ಲ ಕಣೆ, ನಾನು ಹುಟ್ಟಲ್ಲ ಕಣೋ ನನಗೆ ಅಂತ ಇಲ್ಲಿ ಆದ್ಯ ಹೇಳ್ತಾರೆ. ಹುಟ್ಟಲಿ ನಿನಗೆ ಆ ಪ್ರೀತಿ ಯಾವಾಗ ಅಮ್ಮಗೆ ಕೊಟ್ಟಿದೆ ಅಂತ ಗೊತ್ತಿದೆ ಅಂತ ಹೇಳ್ತಾರೆ. ಈ ಕಡೆ ಇಲ್ಲಿ ಶ್ರಾವಣಿ ಚಿಕ್ಕಪ್ಪನ ಕಿಡ್ನ್ಯಾಪ್ ಮಾಡಿರ್ತಾರಲ್ಲ, ಆ ಗರುಡ ಹೇಳ್ತಿರ್ತಾನೆ, ಈಗ ನೋಡು ನಿನ್ನ ಶ್ರಾವಣಿನೇ ಅವಳಿಗೇನೆ ಇನ್ಮೇಲೆ ಪ್ರಾಬ್ಲಮ್ ಶುರು, ನಮ್ಮ ಬಗ್ಗೆ ತಿಳ್ಕೊಂಡ್ರೆ ಅಂತ ಹೇಳ್ತಾರೆ. ಮತ್ತೆ ಆದ್ಯನ ಈ ಕಡೆ ಮತ್ತೆ ಇಲ್ಲಿ ಅಮ್ಮಯ್ಯನ ತೋರಿಸ್ತಾರೆ. ಆದ್ಯ ಹೇಳ್ತಿರ್ತಾರೆ, ಏನು ಹೇಳ್ತೀಯ ನಿಮ್ಮ ಅಣ್ಣನಿಗೆ, ಯಾವತ್ತು ಮೊನ್ನೆ ನಿಮ್ಮ ಶ್ರಾವಣಿ ಅದಕ್ಕೆ ನೀ ಕುತ್ತಿಗೆ ಹಚ್ಕಕ್ಕೆ ಹೋದಾಗ ಏನಾಯಿತು ಹೇಳಿದೆ ಆವತ್ತು ನಿಮ್ಮ ಅಣ್ಣನಿಗೆ ಹೇಳಿಲ್ಲ ತಾನೆ, ಹಾಗೆ ಇವತ್ತು ಇಲ್ಲಿ ಏನು ನಡೀತೈತೇನೂ ಹೇಳಲ್ಲ, ಹೇಳೋಕ್ಕೆ ಸಾಧ್ಯನೂ ಇಲ್ಲ. ಅವತ್ತು ನೀನು ಯಾಕೆ ಹೇಳಿಲ್ಲ ಹೇಳಿ ನೋಡೋಣ, ಹೇಳು ಏನಾಯಿತು ಹೇಳೋಕ್ಕಾಗಲಿಲ್ಲ ನಿನಗೆ ಅಂತ ಕೇಳ್ತಿರ್ತಾನೆ ಅಮ್ಮಯ್ಯ. ಈ ಕಡೆ ಕಾಪಾಡಕ್ಕಂತ ಇಲ್ಲಿ ಬರ್ತಿರ್ತಾನೆ ವಿಕ್ಕಿ ಕೂಡ. ಈ ಕಡೆ ಅಂದರೆ ಯಾರು ಗರುಡ ಅಮ್ಮ, ಅದೇ ಅವ್ರ ಅಮ್ಮನಿಗೆ ಹುಷಾರಿಲ್ಲ, ಅದಕ್ಕೆ ಊಟ ಮಾಡ್ತಿಲ್ಲ ತಿಂಡಿ ಮಾಡ್ತಿಲ್ಲ ಅಂತ ಏನೋ ಒಂದು ಪರ್ಸ್ನಲ್ ಇದ್ದರೂ ಹೇಳ್ಕೊಂಡಿರ್ತಾನೆ. ಅದೇ ನೀನು ಕ್ಲಿಯರಿಟಿ ಮಾಡಬೇಕು, ನನಗೆ ಯಾಕೆ ಇಷ್ಟು ಕ್ಲಿಯರ್ ಮಾಡ್ತೀರಿ, ನೀವು ಹೇಳಿದರೆ ನಂಗೆ ನಂಬಿಕೆ ಬರುತ್ತೆ ಬಿಡಿ, ಯಾಕೆ ನೀನು ಒಂಥರ ಡಲ್ಲಾಗಿದ್ದೀಯಾ, ದೊಡ್ಡಪ್ಪ ಇಲ್ದಕ್ಕೆ ಚಿಕ್ಕಮ್ಮ ಸರಿ ಊಟ ಮಾಡ್ತಾಯಿಲ್ಲ, ಆರೋಗ್ಯ ಹಾಳಾಗತ್ತೆ ಅನ್ನೋ ಚಿಂತೆ, ನಿಮ್ಮ ದೊಡ್ಡಪ್ಪನ ಕಳ್ಕೊಂಡು ನೋವು ಪಡ್ತಾ ಇದೆಯಲ್ಲ, ಏನಾಗಲ್ಲ, ನೀನೆಲ್ಲ ಸಮಾಧಾನವಾಗಿರು ಅಂತ ಇಲ್ಲಿ ಶ್ರಾವಣಿಗೆ ಸಂಯುಕ್ತ ಸಮಾಧಾನ ಮಾಡ್ತಾರೆ. ಇಲ್ಲಿ ವಿಕ್ಕಿ ಬಂದಿರ್ತಾರೆ, ಸೆಕ್ಯೂರಿಟಿ ಗಾರ್ಡ್ಸು ಸಂಜೆವರೆಗೂ ಯಾರನ್ನೂ ಒಳಗಡೆ ಬಿಡೋಕ್ಕೆ ಹೇಳಿಲ್ಲ, ನೀವು ಹೋಗೋಗಿಲ್ಲ, ನಮ್ಮ ಹುಡುಗಿ ಪ್ರಾಬ್ಲಮ್ ಇಲ್ಲ, ನಾವು ಒಳಗಡೆ ಹೋಗಲೇಬೇಕು ಅಂತ ಹೇಳ್ತಾರೆ. ಇಲ್ಲಿ ಅಮ್ಮಯ್ಯ ವಿಕ್ಕಿ ಇಲ್ಲಿ ವಿಕ್ಕಿ ಕೆಟ್ಟದಾಗಿ ನಡ್ಕೋತಿರ್ತಾನೆ. ಇಲ್ಲಿ ಆದ್ಯನ ಜೊತೆ ಈ ಕಡೆ ಅಮ್ಮಯ್ಯನ ಒಳಗೆ ಬಿಡ್ತಿರ್ಲಿಲ್ಲ. ಇಲ್ಲಿ ವಿಕ್ಕಿ ತುಂಬಾ ಕೆಟ್ಟದಾಗಿ ನಡ್ಕೋತಿರ್ತಾನೆ. ನೋಡು ಬಿಟ್ಬಿಡು ಅಮ್ಮಯ್ಯ ವಿಕ್ಕಿ, ಹೇಳ್ತೀನಿ ನಾನು ಎಲ್ಲರಿಗೂ, ಹೇಳು ಏನು ಬೇಕಾದ್ ಮಾಡ್ಕೊ, ಇವತ್ತು ಯಾರು ಕೇಳೋರಿಲ್ಲ, ಕೈ ಮುಗಿತೀನಿ ವಿಕ್ಕಿ ಬಿಟ್ಬಿಡು ಅಂತ ಇಲ್ಲಿ ಆದ್ಯ ರಿಕ್ವೆಸ್ಟ್ ಮಾಡ್ಕೋತಿರ್ತಾಳೆ. ಅವನು ಕೇಳ್ತಿರಲ್ಲ, ಅವಳನ್ನ ಜೋರಾಗಿ ಹಿಡ್ಕೊಳಕ್ಕೆ ಹೋಗ್ತಿರ್ತಾನೆ. ಆಗ ಆದ್ಯ ಅವ್ನ ಕೈನ ಕಡ್ದ್ಬಿಟ್ಟು ತಪ್ಪಿಸ್ಕೊಂಡು ಹೋಗ್ತಾಳೆ. ತಪ್ಪಿಸ್ಕೊಂಡು ಓಡೋ ಅಷ್ಟರಲ್ಲಿ ಅಮ್ಮಯ್ಯ ಆಚೆ ಬಂದು ನಿಂತಿರ್ತಾನೆ. ಅಮ್ಮಯ್ಯ ಹತ್ರ ಹೋಗುತ್ತಾ, ಏನೋ ದೊಡ್ಡ ಹೀರೋ ಬರ್ತಿದ್ದಾನೆ ಅಂತ ಇಲ್ಲಿ ಹೇಳ್ತಿದ್ದೆ ಅಂತ ಹೇಳ್ತಾಳೆ. ವಿಕ್ಕಿ ಹೇಳ್ತಾನೆ ಇಲ್ಲಿ ಆದ್ಯಗೆ. ಈ ಕಡೆ ಸಂಯುಕ್ತ ಇಲ್ಲಿ ಗರುಡನ್ಗೆ ಕಾಲ್ ಮಾಡಿರ್ತಾರೆ. ಆವಾಗ ಇವನು ಊಟ ಮಾಡ್ತಿಲ್ಲ ತಿಂಡಿ ಮಾಡ್ತಿಲ್ಲ, ಸತ್ತೋಗ್ತಾನೆ, ಏನು ಮಾಡೋದು ಅಂತ ಅವ್ನು ಇನ್ನೊಬ್ಬನು ಅವ್ನ ಕೈಯಲ್ಲಿರೋ ರೌಡಿ ಕೂಡ ಏನು ಆ ಥರ ಮಾತಾಡ್ತಿದ್ದೆ, ನನಗೆ ಬುದ್ಧಿ ಇಲ್ವಾ, ಹೇಗೆ ಮೇಂಟೈನ್ ಮಾಡ್ತಿರೋ ಮಾಡಿ, ನನಗಂತೂ ಇವತ್ತು ಬರೋಕ್ಕೆ ಟೈಮ್ ಇಲ್ಲ, ನಾನು ಅಲ್ಲಿಗೆ ಬರೋದೇ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ಅಮ್ಮಯ್ಯ ಬಂದಿರ್ತಾನಲ್ಲ ಕಾಪಾಡೋಕ್ಕೆ, ಅದೇ ಅಮ್ಮಯ್ಯನ ಹತ್ರ ಹೋಗ್ತಾಳೆ. ಆಗ ಜೋಕರ್ ಬಂದಿದ್ದಾನೆ ನೀನು ಕಾಪಾಡೋಕ್ಕೆ, ಈ ಜೋಕರ್ ಹತ್ರ ನಾನು ನಿಂಗೆ ದಮ್ ಇದ್ದರೆ ಬಾರೋ ಬಾ, ಯಾರು ಜೋಕರು ಯಾರು ಅಂತ ಹೇಳ್ತಾರೆ. ಇಲ್ಲಿ ಹೊಡಿತಾರೆ ಅಮ್ಮಯ್ಯ ವಿಕ್ಕಿಗೆ, ಬಿಟ್ಬಿಡು ಪರವಾಗಿಲ್ಲ, ಅವ್ನಿಗೆ ಹೆಂಗೆ ಹೇಳ್ತೀಯ ನೀನು, ಬಿಟ್ಬಿಡು ಅವನಕ್ಕೆ ಅಂತ ಇಲ್ಲಿ ಅಮ್ಮಯ್ಯ ಆದ್ಯನ ಮೇಲೆ ಕೋಪ ಮಾಡ್ಕೋತಾನೆ. ಆಗ ಶ್ರಾವಣಿ ಪದೇ ಪದೇ ಕಾಲ್ ಮಾಡ್ತಿರ್ತಾರೆ, ಎಲ್ಲಿಗೆ ಹೋಗಿದ್ದಾಳೆ ಏನು ಅಂತ. ಅಮ್ಮಯ್ಯ ಯಾರು ಅಂತ ಕೇಳ್ತಾರೆ, ಅದಕ್ಕೆ ಅಂತ ಹೇಳ್ತಾರೆ. ಇಂಥ ಲೋಫರ್ ಜೊತೆ ಹೋದರೆ ಯಾರಿಗಾದ್ರೂ ಭಯ ಇರೋಲ್ಲ ಮನೇಲಿ ಅಂತ ಇಲ್ಲಿ ತನ್ವಿನ ಕೇಳ್ತಿರ್ತಾರೆ, ಎಲ್ಲಿ ಹೋಗಿದ್ದಾಳೆ ಯಾವ ಪಾರ್ಟಿ ಅಂತ. ನನಗೂ ಗೊತ್ತಿಲ್ಲ, ಅದಕ್ಕೆ ಕಾಲ್ ಮಾಡಿದ್ಲ ನಿಂಗೆ, ಇಲ್ಲ ಅದಕ್ಕೆ ಮಾಡಿಲ್ಲ ಅಂತ ಇಲ್ಲಿ ತನ್ವಿ ಕೂಡ ಹೇಳ್ತಾರೆ. ಈ ಕಡೆ ಮನವಿ ಬಂದುಬಿಟ್ಟು ನನಗೆ ಕಾಲ್ ಮಾಡಿದರು ಅವರು, ಈಗಷ್ಟೇ ರೀಚ್ ಆದ್ರಂತೆ, ಪಾರ್ಟಿಗೆ ಹೋಗ್ತಿದ್ದಾರಲ್ಲ ಅದಕ್ಕೆ ಫೋನ್ ಸ್ವಿಚ್ ಆಫ್ ಮಾಡಿ ಮನೆಯಲ್ಲಿ ಅವರು ಕಾರಲ್ಲಿ ಇಟ್ಟಿದ್ದಾರೆ ಅಂತ. ನನ್ನ ಜೊತೆನೇ ಇದೆ, ಯಾವಾಗ ಸುಳ್ಳು ಹೇಳ್ತೀಯಾ ಅಂತ ಇಲ್ಲಿ ತನ್ವಿ ಹೇಳ್ತಾರೆ. ಹೌದು ನಿಜಾನೇ, ಅವ್ರು ಬರೋದು ಲೇಟ್ ಆಗುತ್ತೆ, ಮನೇಲಿ ಯಾರೂ ಇಲ್ಲ ಇವತ್ತು ಅಂತ ಹೇಳ್ತಾರೆ. ಹಾಗಿದ್ರೆ ನಾವು ಬರೋಲ್ಲ ಊಟಕ್ಕೆ ಅಂತ ಹೇಳಿ ಹೋಗ್ತಾರೆ ಅವರು. ಹಾಗಿದ್ರೆ ನಾನು ಮನೇಲಿ ಒಬ್ಬಳೇನ ಇವಾಗಲೇ ಏನಾದ್ರು ಮಾಡಬೇಕು ಅಂತ ಶ್ರಾವಣ ಅನ್ಕೋತಾರೆ. ಇಲ್ಲಿ ಅಮ್ಮಯ್ಯ ಇಲ್ಲಿ ವಿಕ್ಕಿನ ಚಚ್ಚಿ ಬಿಸಾಕ್ತಿರ್ತಾರೆ. ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.